ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಪ್ರಪ್ರಥಮ ಬಾರಿಗೆ ಯಡಿಯೂರಪ್ಪನವರು ಸಿಡಿದೆದ್ದು ನಿಂತುಬಿಟ್ಟಿದ್ದಾರೆ. ತಮ್ಮ ಪುತ್ರ ವಿಜೇಂದ್ರ ಅವರ ವಿರುದ್ಧವಾಗಿ ಮಾತನಾಡ್ತಿದ್ದಂಥ ಯತ್ನಾಳ್ ಅವರನ್ನ ನೀವು ಯಾಕೆ ಪ್ರೋತ್ಸಾಹನ ಮಾಡ್ತಾ ಇದ್ರಿ, ಜೊತೆಗೆ ನೀವು ಯಾಕೆ ಅವರಿಗೆ ಮೂಗುದಾರ ಹಾಕ್ತಿಲ್ಲ, ಅಥವಾ ನೀವು ಯಾಕೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾ ಇಲ್ಲ ಎನ್ನುವ ಕಾರಣವನ್ನ ಇಟ್ಕೊಂಡು ಯಡಿಯೂರಪ್ಪನವರು ಹೈಕಮಾಂಡ್ಗೆ ಒಂದು ಪ್ರಶ್ನೆಯನ್ನ ಕೇಳ್ಬಿಟ್ಟಿದ್ದಾರೆ. ನೋಡಿ, ಹೇಳಿ ಕೇಳಿ ಏನಾಗುತ್ತೆ ಅಂದ್ರೆ, ಹೈಕಮಾಂಡ್ ಯಾರನ್ನೇ ನೇಮಕ ಮಾಡೋದಿದ್ರು ಕೂಡ, ಯಾರನ್ನೇ ವಿರೋಧ ಪಕ್ಷದ ಪಕ್ಷದಲ್ಲಿ ಕೂರಿಸೋದಿದ್ರು ಕೂಡ, ಅಥವಾ ಯಾರನ್ನೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸೋದಿದ್ರು ಕೂಡ ಹೈಕಮಾಂಡ್ ಒಂದು ಲೆಕ್ಕಾಚಾರ ಇರುತ್ತೆ. ಬಿಜೆಪಿ ಹೈಕಮಾಂಡ್ನ ಈಗಿನ ಲೆಕ್ಕಾಚಾರ ಏನಂದ್ರೆ, ಅದು ಕೇವಲ 5 ವರ್ಷಕ್ಕೆ ಪ್ಲಾನ್ ಮಾಡಲ್ಲ, ಅಥವಾ ಕೇವಲ 2 ವರ್ಷಕ್ಕೆ ಪ್ಲಾನ್ ಮಾಡಲ್ಲ, ಅಥವಾ ಕೇವಲ 4 ವರ್ಷಕ್ಕೆ ಪ್ಲಾನ್ ಮಾಡಲ್ಲ, ಅಥವಾ ಕೇವಲ 5 ವರ್ಷಕ್ಕೆ ಪ್ಲಾನ್ ಮಾಡಲ್ಲ. ಅವರ ಯೋಚನೆ ತುಂಬಾ ದೂರದಿರುತ್ತೆ. 10 ವರ್ಷ, 20 ವರ್ಷ, 30 ವರ್ಷ ಹೀಗಿರುತ್ತೆ. ಆ ಆಲೋಚನೆಯಲ್ಲಿ ಕೆಲವೊಂದು ಅಭ್ಯರ್ಥಿಗಳನ್ನ ಮುಖ್ಯ ಹುದ್ದೆಯಲ್ಲಿ ಕೂರಿಸ್ಬಿಡುತ್ತೆ. ಆ ನಿಟ್ಟಿನಲ್ಲಿ ಕೂರಿಸಿದಂಥ ವ್ಯಕ್ತಿ ಅಂದ್ರೆ ಅದು ವಿಜೇಂದ್ರ. ವಿಜೇಂದ್ರನವರು ಫಸ್ಟ್ ಟೈಮ್ MLA ಆಗಿದ್ರು ಕೂಡ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡ್ತು. ಜೊತೆಗೆ ಆ ತುಂಬಾ ಹಿನ್ನೆಲೆಯನ್ನು ಕೂಡ ನೋಡುತ್ತೆ. ವಿಜೇಂದ್ರ ಅವರು 50 ವರ್ಷದ ಒಳಗಿನವರಾಗಿದ್ದಾರೆ ಮತ್ತು ಆ ರಾಜ್ಯವನ್ನ ಓಡಾಡಿ ಸಂಘಟನೆಯನ್ನ ಮಾಡಬಹುದು, ಎಲ್ಲ ಲೆಕ್ಕಾಚಾರ ಕೂಡ ಇರುತ್ತೆ. ಜೊತೆಗೆ ಬಿಜೆಪಿಯಲ್ಲಿ ದೊಡ್ಡ ಲೆಕ್ಕಾಚಾರ ಏನಂದ್ರೆ ಅದು ಜಾತಿಯ ಲೆಕ್ಕಾಚಾರ, ಜಾತಿಯ ಬೆಂಬಲ ಕೂಡ ಇರುತ್ತೆ. ಜೊತೆಗೆ ಈ ಎಲ್ಲ ಹಿನ್ನೆಲೆಯಿಂದ ವಿಜೇಂದ್ರ ಅವರನ್ನ ಪಕ್ಷದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಅದಾದ ನಂತರ ಅವರ ನೇತೃತ್ವದಲ್ಲಿ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಬಹುಮತವನ್ನು ಗೆಲ್ಲಿಸ್ತು, ಅಂದ್ರೆ ಹೆಚ್ಚಿನ ಸೀಟನ್ನು ಗೆಲ್ಲಿಸಿ ಆ ತಮಗೆ ಕೊಟ್ಟಂತ ಒಂದು ನಂಬಿಕೆಯನ್ನ ವಿಜೇಂದ್ರ ಉಳಿಸ್ಕೊಂಡ್ರು. ಅದಾದ ನಂತರ ಬೆಳವಣಿಗೆ ಇದೆಯಲ್ಲ, ಅದಾದ ನಂತರ ಆದಂತ ಬೆಳವಣಿಗೆ ಕೂಡ ಪಕ್ಷಕ್ಕೆ ಮುಜುಗರ ತಂತು. ವಿಜೇಂದ್ರ ಅವರು ಮತ್ತು ಯತ್ನಾಳ್ ಅವರು ಬಾಯಿ ಬಂದ ಮಾತಾಡಲು ಶುರು ಮಾಡಿದ್ರು. ಹಾಗಾಗಿ ಇಬ್ಬರ ನಡುವಿನ ಕಚ್ಚಾಟಕ್ಕಾಗಿ ಹೈಕಮಾಂಡ್ ಕೂಡ ಒಂದು ಪ್ಲಾನ್ ಅನ್ನು ಹಾಕೊಳ್ತು. ಆದ್ರೆ ಯಾವ ಪ್ಲಾನ್ ಅನ್ನು ವರ್ಕೌಟ್ ಮಾಡುವ ಸ್ಥಿತಿಯಲ್ಲಿ ಈಗಿರುವ ಬಿಜೆಪಿ ಹೈಕಮಾಂಡ್ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸುತ್ತೆ. ಯಾಕಂದ್ರೆ ಏನೇ ನಾವು ನಿರ್ಣಯವನ್ನು ಕೈಗೊಂಡ್ರು ಕೂಡ ಅದು ಪಕ್ಷಕ್ಕೆ ಕೆಟ್ಟದಾಗತ್ತೆ, ಪಕ್ಷದಿಂದ ಯಾರಾದ್ರೂ ಬಿಟ್ಟು ಹೋದ್ರೆ ಪಕ್ಷಕ್ಕೆ ಹಾನಿ ಆಗುತ್ತೆ. ಜೊತೆಗೆ ಯಾರಾದ್ರೂ ಈ ನಾರ್ಮಲ್ ಮುಖಂಡರ ಜೊತೆ, ಅಂದ್ರೆ MLA ಆಗಿರ್ಬೋದು, MLC ಆಗಿರ್ಬೋದು, ಅಥವಾ ರಾಜ್ಯ ಮುಖಂಡರು ಇರ್ತಾರಲ್ಲ, ಆ ಮುಖಂಡರ ಜೊತೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ಬೇಸರಗೊಂಡು MP ಆದಂತವರು, ಎಕ್ಸಾಂಪಲ್ ಸುಧಾಕರ್ ಅಂತವರು ಸ್ವಲ್ಪ ಬಿಜೆಪಿನ ಮುನ್ಸ್ಕೊಂಡಿದ್ದಾರೆ, ಅಂತವ್ರು ಏನಾದ್ರೂ ಬಿಜೆಪಿ ರಿಸೈನ್ ಮಾಡಿ ಬಿಟ್ಟು ಹೋದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ತೊಂದರೆ ಆಗುತ್ತೆ ಮತ್ತು ಆ ಬಹುಮತಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕೇಂದ್ರ ಹೈಕಮಾಂಡ್ ಇದೆಯಲ್ಲ, ಅಂದ್ರೆ ಬಿಜೆಪಿ ಹೈಕಮಾಂಡ್ ಸ್ವಲ್ಪ ಯೋಚನೆ ಮಾಡಿ ಅಳೆದಿತ್ತೋಗಿ, ಓಕೆ ಈಗೇನು ಕರ್ನಾಟಕದಲ್ಲಿ ಯಾವುದೇ ಒಂದು ಚುನಾವಣೆ ಇಲ್ಲ, 2023ರಲ್ಲಿ ಆದಂಥ ಚುನಾವಣೆ ನಂತರ ಈಗ 2028 ತನಕ ಕಾಯಬೇಕು, ಹಾಗಾಗಿ ಇನ್ನೂ 3 ವರ್ಷ ಇದೆ, ನೋಡೋಣ, ರೆಬಲ್ಗಳು ಸರಿಯಾಗ್ಬೋದು, ವಿಜೇಂದ್ರ ಕೂಡ ಸರಿಯಾಗ್ಬೋದು, ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ಬೋದು ಅನ್ನೋ ದೃಷ್ಟಿಯಲ್ಲಿ ಜಾಸ್ತಿ ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಜಾಸ್ತಿ ಕರ್ನಾಟಕ ಬಗ್ಗೆ ತಲೆ ಕೆಡಿಸ್ಕೊತಿಲ್ಲ. ಇವೆಲ್ಲದರಿಂದ ಬೇಸರಗೊಂಡಂತ ಯಡಿಯೂರಪ್ಪನವರು ನೇರವಾಗಿ ಹೈಕಮಾಂಡ್ಗೆ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ, ಸವಾಲನ್ನು ಹಾಕಿದ್ದಾರೆ.
ಮೊನ್ನೆ 4 ಪುಟಗಳ ಚೀಟಿ ಕೊಟ್ಟಾಗಲೂ ಕೂಡ ಯಡಿಯೂರಪ್ಪನವರು ಭಾಗಿಯಾಗಿದ್ರು, ವಿಜೇಂದ್ರ ಅವರು ಭಾಗಿಯಾಗಿದ್ರು ಮತ್ತು ರೆಬಲ್ ಬಣದಲ್ಲಿ ಗುರುತಿಸಿಕೊಂಡಂತ ಅರವಿಂದ್ ಲಿಂಬಾವಳಿ ಕೂಡ ಭಾಗಿಯಾಗಿದ್ರು. ಆ ಫಂಕ್ಷನ್ ನಲ್ಲಿ ನೇರವಾಗಿ ಯಡಿಯೂರಪ್ಪನವರು 4 ಪುಟಗಳ ಸುದೀರ್ಘ ವರದಿಯನ್ನ ಯತ್ನಾಳ್ ಅವರ ವಿರೋಧವಾಗಿ ಬರೆದಂತ ಒಂದು ಚೀಟಿಯನ್ನ ಅಮಿತ್ ಶಾ ಅವರಿಗೆ ಕೊಟ್ಟರು. ಅಮಿತ್ ಶಾ ಅವರಿಗೆ ಕೇಳಿದಂತ ಒಂದೇ ಒಂದು ಪ್ರಶ್ನೆ ಅಂದ್ರೆ ಎಲ್ರಿಗೂ ತಲೆ ಕೆಟ್ಟುಬಿಡುತ್ತೆ. ಯಾಕಂದ್ರೆ ನೀವು ಯಾರನ್ನಾದ್ರೂ ಅಧ್ಯಕ್ಷರಾಗಿ ಮಾಡ್ಬೇಕಂದ್ರೆ ಅವ್ರ ಹತ್ರ ಅರ್ಹತೆ ಏನಿದೆ? ಓಕೆ, ನೀವು ಒಂದು ಇಬ್ಬರ ಹೆಸರನ್ನು ಹೇಳ್ಬಿಡಿ. ರಾಜ್ಯದ ಬಿಜೆಪಿಯನ್ನ ಮುನ್ನಡೆಸಬಲ್ಲಂತ ಮತ್ತು ಸ್ವಚಾರಿತ್ರ್ಯ ಉಳ್ಳಂತ ಮತ್ತು ಸಂಘಟನೆಯನ್ನ ಚಾಚು ತಪ್ಪದೆ ಮಾಡಬಲ್ಲಂತ ಮತ್ತು ಯಾರ ಜೊತೆನೂ ಹೊಂದಾಣಿಕೆ ಮಾಡಿಕೊಳ್ಳದಂತೆ ಇದು ಇರುವಂತ ಮತ್ತು ತನ್ನ ತನ್ನ ವೈಯಕ್ತಿಕ ಬಲದಿಂದ ಕೆಲವೊಂದಷ್ಟು ಸೀಟುಗಳನ್ನ ಗೆಲ್ಲಿಸಿಕೊಂಡು ಬರಬಹುದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ನನಗೆ 4 ಹೆಸರನ್ನ ಕೊಡಿ ಎನ್ನುವ ನೇರವಾದ ಸಂದೇಶವನ್ನ ಅಮಿತ್ ಶಾ ಅವರಿಗೆ ಮತ್ತು ಹೈಕಮಾಂಡ್ಗೆ ನೇರವಾಗಿ BSY ಅವರು ಕೇಳಿದ್ದಾರೆ. ನೀವು ಯಾರನ್ನಾದ್ರೂ ತಗೊಳ್ಳಿ, 10 ಜನರ ಲಿಸ್ಟ್ ಅನ್ನು ತಗೊಂಡ್ರು ಕೂಡ, 10 ಜನರ ಲಿಸ್ಟ್ ತಗೊಂಡ್ರು ಕೂಡ ಅಲ್ಲಿ ಎಲ್ಲವೂ ಬೇಕಾಗುತ್ತೆ. ಬಿಜೆಪಿ ಅಧ್ಯಕ್ಷರು ಆಗ್ಬೇಕಂದ್ರೆ ಎಲ್ಲವೂ ಬೇಕಾಗುತ್ತೆ. ಒಂದು ಕಾಲದಲ್ಲಿ ಯಡಿಯೂರಪ್ಪನವರು ಏನ್ ಹೇಳ್ತಾ ಅದನ್ನು ಕೇಳ್ತಾ ಇದ್ರು, ತುಂಬಾ ಜನ ಆಗಿದ್ರು. ಅಂದ್ರೆ ನಿಮ್ಗೆ ಸದಾನಂದ ಗೌಡರು ಅಧ್ಯಕ್ಷರಾಗಿದ್ರು, ಜಗದೀಶ್ ಶೆಟ್ಟರ್ ಅಧ್ಯಕ್ಷರಾಗಿದ್ರು, ಜೊತೆಗೆ ಈಗ ರೀಸೆಂಟ್ಲಿ ಆದಂತ ಕಟೀಲ್ ಅವರಾಗಿರ್ಲಿ, ಕಟೀಲ್ ಅವರು ಕೂಡ ಯಡಿಯೂರಪ್ಪನವರ ಮಾತು ಕೇಳ್ತಿದ್ರು ಮತ್ತು ಯಡಿಯೂರಪ್ಪನವರು ಏನ್ ಹೇಳ್ತಾರೆ ಅದು ಪಕ್ಷದಲ್ಲಿ ನಡೀತಾ ಇತ್ತು. ಹಾಗಾಗಿ ಆವಾಗ ಅಧ್ಯಕ್ಷರ ಬದಲಾವಣೆ ಕೂಗಾಗ್ಲಿ, ಅಧ್ಯಕ್ಷರ ವಿರುದ್ಧ ರೆಬಲ್ ಆಗ್ಲಿ ಯಾರು ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ಅವೆಲ್ಲವೂ ಎಲ್ಲ ಹಿಡಿತ ಕೂಡ ಯಡಿಯೂರಪ್ಪನ ಹತ್ರ ಇರ್ತಿತ್ತು, ಯಡಿಯೂರಪ್ಪನವರ ಹತ್ರ ಇರ್ತಿತ್ತು ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಜೊತೆಗೆ ಯಡಿಯೂರಪ್ಪನವರು ಕೇಂದ್ರೀಯ ಚುನಾವಣಾ ಸಮಿತಿಯಲ್ಲೂ ಕೂಡ ಸದಸ್ಯರಾಗಿದ್ರು, ಈಗಲೂ ಇದ್ದಾರೆ. ಆದ್ರೆ ಈಗ ಸಕ್ರಿಯ ರಾಜಕಾರಣದಿಂದ ಅವರು ದೂರ ಸರಿದ ಕಾರಣ ಅವರ ಮುಖ ನೋಡಿ ಮತ ಹಾಕ್ತಾರ, ಅವರ ಬೆಂಬಲಿಗರು ಯಡಿಯೂರಪ್ಪನವರ ಪಕ್ಷಕ್ಕೆ ಅಂದ್ರೆ ಬಿಜೆಪಿ ಮತ ಹಾಕ್ತಾರೆ ಎನ್ನುವ ಲೆಕ್ಕಾಚಾರ ಕೂಡ ಈಗ ತಾತ್ಕಾಲಿಕವಾಗಿ ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ಈ ಎಲ್ಲದರ ನಡುವೆ ಯತ್ನಾಳ್ ಅವರು ಪದೇ ಪದೇ ತಾನೇ ಅಧ್ಯಕ್ಷನಾಗ್ತೇನೆ, ತನ್ನ ವಿರುದ್ಧ ಹಾಗೆ ಹೀಗೆ ಅಂದ್ರೆ ಯಡಿಯೂರಪ್ಪನ ವಿರುದ್ಧ ಜಾತಿ ಬೆಂಬಲದ ವಿಚಾರವಾಗಲಿ ಅಥವಾ ಯಡಿಯೂರಪ್ಪನ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರುವುದರಿಂದ ನೊಂದಿರುವಂತ, ಅಂದ್ರೆ ಮಾಧ್ಯಮದ ಮುಂದೆ ಹೇಳ್ತಾರೆ ಎಲ್ಲರನ್ನೂ ಒಗ್ಗಟ್ಟಿಸ್ಕೊಂಡು ಹೋಗ್ಬೇಕು, ಎಲ್ಲರನ್ನು ಒಗ್ಗಟ್ಟಿಸ್ಕೊಂಡು ಹೋಗ್ಬೇಕು ಹೇಳಿದ್ರು ಕೂಡ ಅವರು ಕೂಡ ದಕ್ಷಿಣ ಭಾರತದಲ್ಲಿ ಬಿಜೆಪಿಯ ಅಕೌಂಟ್ ಅನ್ನು ಓಪನ್ ಮಾಡಿದಂತ ಹೆಗ್ಗಳಿಕೆ ಕೂಡ ಇರುತ್ತೆ. ಅವರು ನೋಡ್ಲಿಕ್ಕೆ ಸೌಮ್ಯ ಸ್ವಭಾವದ ಇದ್ರೂ ಕೂಡ ಅವರ ಹಿಂದಿನ ಲೆಕ್ಕಾಚಾರ ದೊಡ್ಡದಾಗಿರುತ್ತೆ. ಯಾಕಂದ್ರೆ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಒಂದು 4 ಜನ ಹೆಸರು ಬರುತ್ತೆ ಅಥವಾ 3 ಜನ ಹೆಸರು ಬರೆದ್ರು ಕೂಡ ಈಗ ರೀಸೆಂಟ್ಲಿ ದೇವೇಗೌಡರು, ಸಿದ್ದರಾಮಯ್ಯನವರು ಮತ್ತು ಯಡಿಯೂರಪ್ಪನವರು, ಈ ಮೂವರು ಮಾಡಿದಂತ ರಾಜಕಾರಣ ಇದೆಯಲ್ಲ ಅದು ಸದ್ಯದ ಮಟ್ಟಿಗೆ ಯಾರಿಂದಲೂ ಅಸಾಧ್ಯವಾದದ್ದು. ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಎಲ್ಲವನ್ನೂ ಲೆಕ್ಕಿಸದೆ ಒಂದು ಪಕ್ಷವನ್ನ ಸಂಘಟನೆ ಮಾಡಿದಂತ ಒಂದು ಖ್ಯಾತಿ ಇದೆಯಲ್ಲ ಅದು ಯಡಿಯೂರಪ್ಪನ ಸಲ್ಲತ್ತೆ. ನಾನಾ ಕಾರಣಗಳಿಂದ ಯಡಿಯೂರಪ್ಪನವರು ತೊಂದರೆಗೀಡಾದ್ರು ಮತ್ತು ಅದನ್ನ ಮೆಟ್ಟಿ ನಿಂತು ಹೊರಗೆ ಬಂದ್ರು, ಇವೆಲ್ಲವೂ ಬೇರೆ ಬೇರೆ ವಿಚಾರ. ಆದ್ರೆ ದಕ್ಷಿಣ ಭಾರತದಲ್ಲಿ 5 ರಾಜ್ಯದಲ್ಲಿ ಒಂದೇ ಒಂದು ರಾಜ್ಯವನ್ನು ಬಿಟ್ಟು ಯಾವ ರಾಜ್ಯದಲ್ಲೂ ಕೂಡ ಬಿಜೆಪಿ ಹೇಳಿಕೊಳ್ಳುವಂತ ಸಾಧನೆ ಆಗ್ಲಿ ಅಥವಾ ಎರಡಂಕಿಯನ್ನ ದಾಟ್ಲಿಕ್ಕೆ ಕೂಡ ಈಗ ಹರಸಾಹಸವನ್ನು ಮಾಡ್ತಿದೆ. ಅಂಥದ್ರಲ್ಲಿ ದಕ್ಷಿಣ ಭಾರತದ ಹೆಬ್ಬಾಗಿಲನ್ನು ಓಪನ್ ಮಾಡಿದಂತ ಒಂದು ಖ್ಯಾತಿ ಇದೆ ಅಂದ್ರೆ ಅದು ಯಡಿಯೂರಪ್ಪನವರು. ಯಡಿಯೂರಪ್ಪನವರ ಮಾತನ್ನ ಹೈಕಮಾಂಡ್ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಕೇಳಿದಂತ ದೊಡ್ಡ ಪ್ರಶ್ನೆ ಏನಂದ್ರೆ, ಓಕೆ, ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನ ಚೇಂಜ್ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಒಂದು ಪಕ್ಷ ಒಂದು ಕುಟುಂಬಕ್ಕೆ ಸೀಮಿತವಾಗಿರಬಾರ್ದು ಅಂದ್ರೆ ನೀವು ಪಕ್ಷದ ಅಧ್ಯಕ್ಷರನ್ನ ಚೇಂಜ್ ಮಾಡಿ. ಆದ್ರೆ ನಾನು ಕಟ್ಟಿದ ಪಕ್ಷಕ್ಕೆ ನನಗೆ ಒಂದು 3-4 ಜನ ಹೆಸರು ಹೇಳಿ, ಅವರಲ್ಲಿ ಆ ಒಂದು ಸ್ಟ್ರೆಂತ್ ಇದೆಯಾ, ಪಕ್ಷವನ್ನು ಕಟ್ಟಲಿಕ್ಕೆ ಆ ಸ್ಟ್ರೆಂತ್ ಇದೆಯಾ, ಅಥವಾ ಅವರನ್ನ ಅವರ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಯಾರ ಬೆಂಬಲವಿಲ್ಲದೆ, ನನ್ನ ಬೆಂಬಲವಿಲ್ಲದೆ ಅಥವಾ ಈಶ್ವರಪ್ಪನವರ ಬೆಂಬಲವಿಲ್ಲದೆ ಅಥವಾ ಅನೇಕ ದೊಡ್ಡವರ ಬೆಂಬಲವಿಲ್ಲದೆ ಅವರು ಪಕ್ಷವನ್ನು ಸಂಘಟನೆ ಮಾಡಬಹುದಾ? ಈ ಹಿಂದೆ ಶೆಟ್ಟರ್ ಇದ್ದಾಗಲೂ ಕೂಡ ನಾನು ಗೈಡ್ ಮಾಡ್ತಿದ್ದೆ, ಕಟೀಲ್ ಅವರು ಇದ್ದಾಗಲೂ ಕೂಡ ನಾನು ಅನೇಕ ರೀತಿಯಲ್ಲಿ ಗೈಡ್ ಮಾಡ್ತಿದ್ದೆ. ಆದ್ರೆ ಈಗ ನನ್ನ ಗೈಡೆನ್ಸ್ ದೂರವಾಗ್ತಿದೆ, ನನ್ನ ಮಾರ್ಗದರ್ಶನ ದೂರವಾಗ್ತಿದೆ, ನನಗೆ ವೈಯಕ್ತಿಕ ಸಮಸ್ಯೆ ಇದೆ ಮತ್ತು ನಾನು ವಯೋಸಹಜ ಇದರಿಂದ ನಾನು ಪಕ್ಷದ ಕಾರ್ಯ ಸಂಘಟನೆಯಿಂದ ದೂರ ಇದ್ದೇನೆ. ಹೀಗಾಗಿ ಯಾರಾದರೂ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡ್ರೆ ಅವರಿಗೆ ಸ್ವಂತ ಬಲದಿಂದ ಪಕ್ಷವನ್ನ ಕಟ್ಟುವ ಚಾಕಚಕ್ಯತೆ ಅಥವಾ ಬುದ್ಧಿವಂತಿಕೆ ಇದೆಯಾ ಅಂತ ಅವರಿದ್ದರೆ ನನಗೆ 2ರಿಂದ 3 ಜನ ಹೆಸರು ಹೇಳಿ ಎನ್ನುವ ನೇರವಾದ ಸವಾಲನ್ನ ಯಡಿಯೂರಪ್ಪನವರು ತಮ್ಮ ಪತ್ರದ ಮೂಲಕ ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಇದರಿಂದ ಗೊಂದಲವಾದಂತಹ ಹೈಕಮಾಂಡ್ ಕೂಡ ಈಗ ಯೋಚನೆ ಮಾಡ್ತಿದೆ. ಏನಾದರೂ ಆಗಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಆಗುವ ತನಕ ಯಡಿಯೂರಪ್ಪನವರ ಮಗನಾದಂಥ ವಿಜೇಂದ್ರ ಅವರೇ ಮುಂದುವರಿಲಿ. ಒಂದ್ ಕಡೆ ಯತ್ನಾಳ್ ಅವರು ಏನ್ ಬೇಕಾದ್ರೂ ಹೇಳಿದ್ರು ಕೂಡ ಅವರಿಗೆ ಒಂದು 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 ಘಟ್ಟದಲ್ಲಿ ಅವರಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟರಾಯ್ತು. ಯಾಕಂದ್ರೆ ಅವರು ಕೂಡ ನಾರ್ತ್ ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದಾರೆ, ಅವರಿಗೂ ಕೂಡ ಸೂಕ್ತವಾದ ಸ್ಥಾನಮಾನವನ್ನು ಕೊಡಬೇಕು. ಅವರಿಬ್ಬರ ಮಧ್ಯೆ ಆದಂತ ಒಂದು ಸಂಘರ್ಷ ಇದೆ, ಅದಕ್ಕೆ ತಾತ್ಕಾಲಿಕವಾಗಿ ನಾವು ಕೂತು ಮಾತಾಡಬೇಕು. ಯಾಕಂದ್ರೆ ರಾಜ್ಯ ನಾಯಕರು ಕೂತು ಮಾತಾಡಿದ್ರೆ ಇಬ್ರು ಕೂಡ ಕೇಳುವಂತ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಯತ್ನಾಳ್ ಅವರು 3 ದಶಕಗಳಿಂದ ಪಕ್ಷವನ್ನ ಕಟ್ಟಂತವ್ರು, ಪಕ್ಷವನ್ನ ಬೆಳೆಸಿದಂಥವ್ರು ಮತ್ತು ನಾರ್ತ್ ಕರ್ನಾಟಕದಲ್ಲಿ ಹಿಂದೂ ಹುಲಿ ಅಂತ ಫೇಮಸ್ ಆದಂಥವ್ರು ಮತ್ತು ಅಪಾರ ಅಭಿಮಾನಿಗಳನ್ನ ಹೊಂದಿರುವಂಥವ್ರು ಮತ್ತು ಅಪಾರ ಹಿಂದೂ ಅಭಿಮಾನಿಗಳನ್ನು ಹೊಂದಿರುವಂಥವ್ರು. ಮತ್ತೊಂದು ಕಡೆ ಯಡಿಯೂರಪ್ಪನವರ ಮುಖ ಭಾವ ಅಥವಾ ಮುಖವಾಣಿಯನ್ನು ಇಟ್ಕೊಂಡು ಅವರ ಅಡಿಯಲ್ಲಿ ಬೆಳೆದಂತ ವಿಜೇಂದ್ರ ಅವರು ಕೂಡ ಸರಿಸುಮಾರು 20 ವರ್ಷದಿಂದ ಪಕ್ಷದಲ್ಲಿ ಏನೇನಾಗುತ್ತೆ, ಪಕ್ಷವನ್ನು ಹೇಗೆ ಕಟ್ಟಬೇಕು ಎಲ್ಲವನ್ನು ಕೂಡ ಅರಿದು ಕುಡಿದಂಥವ್ರು. ಹೀಗಾಗಿ ಇಬ್ಬರಿಗೂ ಕೂಡ ಇಬ್ಬರನ್ನು ಜೊತೆ ಕೂಡಿಸಿಕೊಂಡು ಮಾತಾಡುವಂತ ಒಂದು ಹಂತಕ್ಕೆ ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಅಮಿತ್ ಶಾ ಅವರು ಡೆಲ್ಲಿಗೆ ಇಬ್ಬರನ್ನು ಕೂರಿಸಿಕೊಂಡು, ಇಬ್ಬರನ್ನು ಕರೆಸಿಕೊಂಡು ಕೂರಿಸಿಕೊಂಡು ಮಾತಾಡುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಅಂತ ಒಂದು ಕ್ವಶನ್ ಅನ್ನ ಯಡಿಯೂರಪ್ಪನವರು ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ನೀವು ಅಧ್ಯಕ್ಷರನ್ನ ಚೇಂಜ್ ಮಾಡಿ, ಆದ್ರೆ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ಯಾಕಂದ್ರೆ ನಾನು ಕಟ್ಟಿ ಬೆಳೆಸಿದಂತ ಒಂದು ಪಕ್ಷ, 40 ವರ್ಷಗಳಿಂದ ಕಟ್ಟಿ ಬೆಳೆಸಿದಂತ ಪಕ್ಷ ಕರ್ನಾಟಕದಲ್ಲಿ ಮತ್ತೆ ಕೆಳಮಟ್ಟಕ್ಕೆ ಇಳಿಬಾರದು, ಮತ್ತೆ ಜೆಡಿಎಸ್ ಅಂತ ಜೆಡಿಎಸ್ಗೆ ಬಂದಂತ ಪರಿಸ್ಥಿತಿ ನಮ್ಮ ಪಕ್ಷಕ್ಕೂ ಬರಬಾರದು ಎನ್ನುವ ದೃಷ್ಟಿಯಲ್ಲಿ ಯತ್ನಾಳ್ ಅವರ ವಿರುದ್ಧವಾಗಿ ಬರೆದಂತ ಒಂದು ಪತ್ರ ಇದೆಯಲ್ಲ, ಆ ಪತ್ರ ಈಗ ಹೈಕಮಾಂಡ್ನ ತಲೆ ಕೆಡಿಸ್ಬಿಟ್ಟಿದೆ. ಹಾಗಾಗಿ ಹೈಕಮಾಂಡ್ ಕೂಡ ಒಂದು ಹಂತಕ್ಕೆ ಬಂದು ನಿಂತು, ಒಂದು ಪ್ಲಾನ್ ಬಂದು ನಿಂತು, ಏನಾದರೂ ಆಗಿ ಅಕ್ಟೋಬರ್ ತನಕ ಯಾವುದೇ ಬದಲಾವಣೆ ಮಾಡಬಾರದು ರಾಜ್ಯದಲ್ಲಿ. ಅದಾದ ನಂತರ ಒಂದು ನಿರ್ಣಯಕ್ಕೆ ಬರುವ, ಅದರ ಮಧ್ಯೆ ಯಾವುದೇ ಒಂದು ಗೊಂದಲ ಆಗಬಾರದು ಎನ್ನುವ ದೃಷ್ಟಿಯಲ್ಲಿ ವಿಜೇಂದ್ರ ಮತ್ತು ಯತ್ನಾಳ್ ಅವರನ್ನ ಇಬ್ಬರನ್ನೂ ಕೂಡ ಡೆಲ್ಲಿ ಕರೆಸಿಕೊಂಡು ಇಬ್ಬರನ್ನು ಮುಖಾಮುಖಿಯಾಗಿ ಮಾತಾಡಿಸಿ ಸದ್ಯ ಈ ಗೊಂದಲಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅಥವಾ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ದೊಡ್ಡ ಪ್ಲಾನ್ ಅನ್ನ ಹಾಕಿ ಯತ್ನಾಳ್ ಅವರ ವಿರುದ್ಧವಾಗಿ ಅಥವಾ ವಿಜೇಂದ್ರ ಅವರ ವಿರುದ್ಧವಾಗಿ ಯಾವುದೇ ನಿರ್ಣಯವನ್ನು ಕೈಗೊಳ್ಳದೆ ನೇರವಾಗಿ ಯಡಿಯೂರಪ್ಪನವರಿಗೆ ಕಾಲ್ ಮಾಡಿ ಎಲ್ಲವಕ್ಕೂ ಒಂದು ಪರಿಹಾರವನ್ನು ಕೊಡ್ತೇವೆ ಎನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ ಎನ್ನುವ ಮಾತು ಈಗ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಏನೇ ಆಗಲಿ, ಬಿಜೆಪಿಯ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬಣಗಳ ಬಡಿದಾಟ ನಿಲ್ಲದೇ ಇದ್ರೆ ಅದು ಪರೋಕ್ಷವಾಗಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತವನ್ನು ಕೊಡೋದ್ರ ಜೊತೆಗೆ ಅದು ನೇರವಾಗಿ ಕಾಂಗ್ರೆಸ್ಗೆ ಲಾಭವನ್ನು ತಂದುಕೊಡುತ್ತೆ ಅನ್ನೋದು ಈಗಿನ ವಿಶೇಷ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.